ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿ ಬಹಳ ಸುಂದರವಾಗಿ ಮಾತನಾಡಿರುವಂಥ ನಮ್ಮೂರಿನ ಎಲ್ಲ ಸಮುದಾಯಗಳ ನಾಯಕರಾಗಿರುವಂಥ, ಬಹಳ ಚಿಕ್ಕ ವಯಸ್ಸಿನೊಳಗೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಬಹಳ ಒಳ್ಳೆಯ ಕೆಲಸವನ್ನು ಮಾಡುತ್ತಿರುವಂಥ ನಮಗೆ ಬಹಳಷ್ಟು ಪ್ರೀತಿಯ ಅವರಾಗಿರುವಂಥ ನಮ್ಮ ಮತೀನ್ ಅಹಮದ್ ಪಟೇಲ್ ಅವರೇ, ಅಷ್ಟೇ ಈ ಭಾಗದ ನಮ್ಮ ಅಫಜಲಪುರ ಪಟ್ಟಣದ ಜಾಗೀರ್ದಾರ್ ಮನೆತನದ ಕುಡಿಯಾಗಿ ಜಡ್ಜ್ ಸಾಹೇಬರಾಗಿ ಎಲ್ಲರ ಜೊತೆ ಬಹಳ ಪ್ರೀತಿಯಿಂದ ಇರುವಂತಹ ನಮ್ಮ ಮುಷ್ರಫ್ ಜಾಗೀರ್ದಾರ್ ಸಾಹೇಬ್ರವರೇ, ಬಹಳ ಸುಂದರವಾಗಿ ಮಾತನಾಡಿರುವಂತಹ ಸೊಲ್ಲಾಪುರದ ನಮ್ಮ ತೌಫಿಕ್ ಪೈಲ್ವಾನ್ ಸಾಹೇಬ್ರವರೇ, ಅಷ್ಟೇ ಅಲ್ಲ ವೇದಿಕೆ ಮೇಲೆ ಕುಳಿತಂಥ ನಮ್ಮ ಊರಿನ ಗಣ್ಯ ವ್ಯಕ್ತಿಗಳಾಗಿರುವಂಥ ಶಂಕು ಮ್ಯಾಕೇರಿಯವರೇ ಮತ್ತು ನಮ್ಮ ಮಣೂರವರೇ, ಮತ್ತು ಈಗಾಗಲೇ ಸಮಯ ಭಾಳಷ್ಟಾಗ್ಯದ. ಎಷ್ಟಾಗ್ಯದ ಅಂತಂದ್ರೆ ಇವ್ರು ಯಾವಾಗ ಮುಗಿಸ್ತಾರ, ನಾವು ಹೋಗೋಣ, ನೀವು ಯಾವಾಗ ಹೋಗ್ಬೇಕಂತ ಕುಂತೀರಿ ನೀವು. ನಾ ಏನು ಭಾಳ ಮಾತಾಡಂಗಿಲ್ಲ. ಒಮ್ಮೆ ಏನಾಗಿತ್ತು ಅಂತಂದ್ರೆ, ಆಗ ನಮ್ಮ ಮತಿನ್ ಪಟೇಲ್ ಅವರು ಭಾಳ ಸುಂದರ ಮಾತಾಡ್ಯಾರ. ಅಷ್ಟೇ ನಮ್ಮ ತೌಫಿಕ್ ಭಾಯಿ ಪೈಲ್ವಾನ್ ಸಾಹೇಬರು ಕೂಡ ಬಹಳ ಸುಂದರ ಮಾತಾಡ್ಯಾರ. ಅವ್ರ ಮಾತುಗಳು ಹೆಂಗ ಮಾತಾಡ್ಯಾರ ಅಂತಂದ್ರೆ, ಒಳಿತು ಮಾಡ ಮನಸ್ಸ, ನೀ ಒಳಿತು ಮಾಡು, ನೀ ಇರೋದು 3 ದಿವಸ. ಉಸಿರು ನಿತ್ತ ಮೇಲೆ ನಿನ್ನ ಹೆಸರು ಹೇಳುತ್ತಾರ, ಒಳಿತು ಮಾಡ ಮನಸ್ಸ, ಒಳಿತು ಮಾಡ ಅಂತ ಹೇಳ್ಯಾರ. ಜೀವನದೊಳಗೆ ಯಾವುದೂ ಶಾಶ್ವತವಾದದಲ್ಲ, ನೆನ್ಪಿಟ್ಕೊಳ್ರಿ. ಯೌವನ ಶಾಶ್ವತವಾದದಲ್ಲ, ಧನವೂ ಶಾಶ್ವತವಾದದಲ್ಲ. ಯಾವುದು ಶಾಶ್ವತ ಅಂತಂದ್ರೆ, ಎಲ್ಲಿ ತನಕ ನಾವು ಜೀವಂತ ಇರ್ತಾ ಇದೀವಿ ಅಲ್ಲಿ ತನಕ ಒಳ್ಳೆಯವರ ಸಂಘವನ್ನು ಮಾಡಬೇಕು. ಯಾವತ್ತೂ ಕೂಡ ಇನ್ನೊಬ್ರಿಗೆ ಉಪಕಾರ ಮಾಡುವಂತ ಕೆಲಸ ಮಾಡಿದ್ರೆ ಮಾತ್ರ ಭಗವಂತನ ಯಾವತ್ತೂ ಕೂಡ ಮೆಚ್ತಾನೆಂಬ ಮಾತನ್ನ ಈ ವೇದಿಕೆ ಮುಖಾಂತರವಾಗಿ ನಾನು ತಿಳಿಸ್ತಾ ಇದ್ದೀನಿ. ಏನ್ ಹೇಳ್ತಾರೆ? ಏನಾದರೂ ಆಗು, ಮೊದಲು ಮಾನವನಾಗು, ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ಶೂದ್ರನಾಗು, ಏನಾದರೂ ಆಗು, ನೀ ಬಯಸಿದಂತಾಗು, ಮೊದಲು ಮಾನವನಾಗು. ಹಿಂದೂ ಮುಸ್ಲಿಮನಾಗು, ಬೌದ್ಧ ಕ್ರೈಸ್ತನೇ ಆಗು, ಯಹೂದಿಯಾಗು, ಏನಾದರೂ ಆಗು, ನೀ ಬಯಸಿದಂತಾಗು, ಮೊದಲು ಮಾನವನಾಗು. ರಾಷ್ಟ್ರಭಕ್ತನೇ ಆಗು, ಸಮಾಜ ಸೇವಕನೇ ಆಗು, ಏನಾದರೂ ಆಗಪ್ಪ, ನೀ ಮೊದಲು ಮಾನವನಾಗು, ಮೊದಲು ಮಾನವನಾಗು ಎಂಬ ಮಾತನ್ನು ಹೇಳಿದ್ದಾರೆ. ಆ ವಿಚಾರ ಇಟ್ಟುಕೊಂಡು ಇವತ್ತಿನ ದಿವಸ ಜಗತ್ತಿನೊಳಗೆ ಎಲ್ಲಾ ಧರ್ಮಗಳು ಏನ್ ಹೇಳ್ತಾವಪ್ಪ ಅಂತಂದ್ರೆ ಶಾಂತಿ ಸಮಾಧಾನ ಹೇಳ್ತವೆ ಎಂಬ ಮಾತನ್ನ ನಮ್ಮ ತೌಫಿಕ್ ಸಾಹೇಬರು ಹೇಳಿದ್ದಾರೆ. ಅವ್ರು ಹೇಳಿರುವಂತ ಮಾತು ಬಹಳ ಸತ್ಯವಾದಗಳದವ. ಅದನ್ನ ಅರ್ಥ ಮಾಡಿಕೊಂಡು ನಾವು ಜೀವನವನ್ನ ಸಾಗಿಸಬೇಕಾಗತ್ತೆ. "इंसान ने इंसान को बगावत किया तो इंसानियत का क्या होगा" ಅಂತ ಹೇಳ್ಯಾರ. ಅದರ ಸಲುವಾಗಿ ನಾವೆಲ್ಲರೂ ಈ ದೇಶದಲ್ಲಿರುವಂತ ಎಲ್ಲ ಹಿಂದೂ ಮುಸ್ಲಿಂ ಇರ್ಬೋದು, ಎಲ್ಲರೂ ನಾವು ಹೆಂಗಪ್ಪ ಅಂತಂದ್ರೆ ನಾವೆಲ್ಲ ಒಂದೇ ತಾಯಿಯ ಮಕ್ಕಳಂತ ಇದು ವಿಚಾರ ಇಟ್ಟುಕೊಂಡು ನಾವು ಜೀವನವನ್ನ ಸಾಗಿಸ್ಬೇಕಾಗ್ತದ. ಅದರಲ್ಲಿ ನಮ್ಮ ಅಫಜಲ್ಪುರದೊಳಗೆ ಹೆಂಗದಪ್ಪ ಅಂತಂದ್ರೆ, ಎಲ್ಲರೂ ಏನಿರ್ಲಕ್ಕ ನಮ್ಮ ಅಫಜಲ್ಪುರದಾಗ ಹಿಂದೂ ಮುಸ್ಲಿಂ ಹೆಂಗದಪ್ಪ ಅಂತಂದ್ರೆ, ನಿಜವಾಗಿ ಕೂಡ ಸಾಕ್ಷಾತ್ ಹೆಂಗದರ ಅಂತಂದ್ರೆ ಒಂದೇ ನಾಣ್ಯದ ಎರಡು ಮುಖಗಳಂದ್ರೂ ಕೂಡ ತಪ್ಪಾಗಿಲ್ಲ. ಒಂದೇ ತಾಯಿ ಹುಟ್ಟಿದಂಗೆ ನಾವೆಲ್ಲ ಆ ರೀತಿ ಪ್ರೀತಿಯಿಂದ ಇರುವಂತ, ನಾವು ಹಿಂದೂ ಮುಸ್ಲಿಮರೆಲ್ಲ ಒಂದೇ ಪ್ರೀತಿಯಿಂದ ಇರುವಂತ ಊರು ಯಾವ್ದಾದ್ರು ಊರು ಅಂತಂದ್ರೆ.
ಅದು ಅಫಜಲ್ಪುರ ತಂದ್ರು ಕೂಡ ತಪ್ಪಾಗುವುದಿಲ್ಲ. ಎಲ್ಲ ಜಾತಿಗಳ ತವರು ಮನಿ ಅಫಜಲ್ಪುರ ತಂದ್ರು ಕೂಡ ತಪ್ಪಾಗಂಗಿಲ್ಲ. ಇಲ್ಲಿ ಈ ರೀತಿ ಇರಬೇಕಾದ್ರೆ ಒಂದು ಕಡೆ ಬಳೇಂದ್ರ ಮಠ ಇರ್ಬೋದು, ಇನ್ನೊಂದು ಕಡೆ ನಮ್ಮ ಪಟೇಲ್ ಮಂತನ್ ಇರ್ಬೋದು, ಜಾಗೀರ್ದಾರ್ ಮಂತನ್ ಇರ್ಬೋದು, ಅವರೇ ಇವರೆಲ್ಲ ಎಲ್ಲ ಸಮಾಜದ ಎಲ್ಲ ಮಂತನದವರು ಇಲ್ಲಿ ಬಹಳ ಪ್ರೀತಿಯಿಂದ ವಿಶ್ವಾಸ ಇಟ್ಕೊಂಡು, ಎಲ್ಲರನ್ನ ಪ್ರೀತಿಯಿಂದ ವಿಶ್ವಾಸ ಇಟ್ಕೊಂಡು ಇವತ್ತಿನ ದಿವಸ ಅಫಜಲ್ಪುರ ಪಟ್ಟಣದೊಳಗ ಜೀವನವನ್ನು ಸಾಗಿಸ್ತಿರುವುದು ನಮಗೆಲ್ಲ ಬಹಳ ಸಂತೋಷದ. ಇದು ಹಿರಿಯರು ಹಾಕಿಕೊಟ್ಟಿರುವಂತಹ ದಾರಿಯೊಳಗ, ಇದೇ ದಾರಿಯೊಳಗ ನಾವೆಲ್ಲ ಹೋಗೋಣ. ಕೊನೆಯದಾಗಿ ಮುಸ್ಲಿಂ ಸಮಾಜದ ಬಗ್ಗೆ ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಮುಸ್ಲಿಂ ಸಮಾಜ ನಿಜವಾಗಿ ಕೂಡ ಬಹಳಷ್ಟು ನೀತಿವಂತರವರು. ಇವತ್ತಿನ ದಿವಸ ಸ್ವಾತಂತ್ರ್ಯ ಹೋರಾಟದೊಳಗ ಟಿಪ್ಪು ಸುಲ್ತಾನ್ ಅವರು ಪ್ರಪ್ರಥಮವಾದದೊಳಗ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿರುವಂತ ವ್ಯಕ್ತಿ ಯಾರಾದಿದ್ರ ಮೈಸೂರು ಹುಲಿಯಾಗಿರುವಂತ ಟಿಪ್ಪು ಸುಲ್ತಾನ್ ಅಂತಂದ್ರು ಕೂಡ ತಪ್ಪಾಗಂಗಿಲ್ಲ. ನಿಜವಾಗಿ ಕೂಡ ಇನ್ನೊಂದು ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ರೆ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ರಿ. ಯಾಕಂದ್ರೆ ಬಹಳ ಶಿಕ್ಷಣದೊಳಗ ಬಹಳಷ್ಟು ಕಡಿಮೆ ಇದೆ. ಅದ್ರ ಸಲುವಾಗಿ ನಿಮ್ಮ ಮುಸ್ಲಿಂ ಸಮಾಜದವರು ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ. ಒಳ್ಳೆ IAS ಅಧಿಕಾರಿ ಆಗ್ಲಿ, IPS ಅಧಿಕಾರಿ ಆಗ್ಬೇಕು, ತಹಶೀಲ್ದಾರ್ ಆಗ್ಲಿ, ಒಳ್ಳೆ ಒಳ್ಳೆ ಸ್ಥಾನಕ್ಕೆ ಹುದ್ದೆಗೆ ಹೋಗುವಂತ ಮಕ್ಕಳು ಇವತ್ತಿನ ದಿವಸ ತಯಾರಾಗಬೇಕಾದ್ರೆ ನೀವೆಲ್ಲ ಒಳ್ಳೆ ಶಿಕ್ಷಣವಂತರಾಗ್ರಿ, ಸಂಸ್ಕಾರ ಕೊಡ್ರಿ, ಒಳ್ಳೆ ವಿಚಾರ ಇಟ್ಕೊಂಡು ಜೀವನವನ್ನ ಸಾಗಿಸುವಂತ ಪದ್ಧತಿನ ಕಲಿಸುವಂತ ಕೆಲಸ ತಾವು ಮಾಡ್ರಿ ಎಂಬ ಮಾತನ್ನ ತಿಳಿಸಿ, ಈ ದೇಶ ಸ್ವಾತಂತ್ರ್ಯ ಆಗ್ಬೇಕಾದ್ರ ಕೇವಲ ಹಿಂದೂಗಳಿಂದ ಆಗಿಲ್ಲ, ಎಲ್ಲ ಮುಸ್ಲಿಮರಿಂದ, ಹಿಂದೂಗಳಿಂದ, ಬೌದ್ಧರಿಂದ, ಕ್ರಿಸ್ತರಿಂದ ಎಲ್ಲರೂ ಇವತ್ತಿನ ದಿವಸ ಹೋರಾಡಿದ ಫಲವಾಗಿ ಈ ದೇಶ ಸ್ವಾತಂತ್ರ್ಯ ಇವತ್ತಿನ ದಿವಸ ಸಿಕ್ಕ್ಯದ ತಂದ್ರು ಕೂಡ ತಪ್ಪಾಗುವುದಿಲ್ಲ ಎಂಬ ಮಾತನ್ನ ತಿಳಿಸಿ, ಈ ಸಮಾರಂಭಕ್ಕೆ ಆಗಮಿಸಿರುವಂತ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಒಳ್ಳೇದಾಗ್ಲಿ. ಬಹಳಷ್ಟು ಇಲ್ಲಿ ತನಕ ಕಾರ್ಯಕ್ರಮ ಬಹಳ ಒಳ್ಳೆ ವಿಚಾರ ಇಟ್ಕೊಂಡು ಕಾರ್ಯಕ್ರಮ ಮಾಡಿರಿ. ನಮ್ಮ ರಾಯಲ್ ಟ್ರಸ್ಟಿನ ನಮ್ಮೆಲ್ಲ ಯುವಕರು ಬಹಳ ಒಳ್ಳೆಯ ಕೆಲಸ ಇವತ್ತಿನ ದಿವಸ ಮಾಡಿದ್ದಾರೆ. ಅವರಿಗೆ ನೀವೆಲ್ಲ ಚಪ್ಪಾಳೆ ಮುಖಾಂತರವಾಗಿ ಧನ್ಯವಾದಗಳನ್ನ ಸಮರ್ಪಣೆ ಮಾಡಬೇಕೆಂಬ ಮಾತನ್ನ ತಿಳಿಸಿ, ನಿಜವಾಗಿ ಕೂಡ ಇಂಥ ಯುವಕರು ಇಂಥ ಒಂದು ಕಾರ್ಯಕ್ರಮ ಮಾಡಿದ್ರಪ್ಪ, ಮಾಡಿದ ಬಳಿಕ ನಮ್ಮ ದೇಶ ಚಿತ್ರಣ ಕೂಡ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಎಂಬ ಮಾತನ್ನ ಈ ಸಂದರ್ಭ ತಿಳಿಸಿ, ನಮ್ಮ ಅಫಜಲಪುರ ಪಟ್ಟಣ ಶಾಂತಿ ಪ್ರಿಯ. ನಮ್ಮ ಅಫಜಲಪುರ ಪಟ್ಟಣದೊಳಗ ಮುಸ್ಲಿಮರು ಹೆಂಗದಾರಪ್ಪ ಅಂತಂದ್ರೆ, ಎಲ್ಲರ ಜೊತೆ ಬಹಳ ಪ್ರೀತಿಯಿಂದ ವಿಶ್ವಾಸ ಇಟ್ಟುಕೊಂಡು, ನಂಬಿಕೆ ಇಟ್ಕೊಂಡು ಇರುವಂತ ಸಮಾಜ ಯಾವ್ದಾದಿದ್ರ ಇಸ್ಲಾಂ ಸಮಾಜ ಅಂತಂದ್ರೂ ಕೂಡ ತಪ್ಪಾಗುದಿಲ್ಲ ಎಂಬ ಮಾತನ್ನ ಈ ಸಂದರ್ಭ ತಿಳಿಸಿ, ಈ ಸಮಾರಂಭಕ್ಕೆ ಆಗಮಿಸಿರುವಂತ ತಮ್ಮೆಲ್ಲರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಅಲ್ಲಾ ಒಳ್ಳೇದ್ ಮಾಡ್ಲಿ ಅಂತ ಈ ಸಂದರ್ಭ ತಿಳಿಸಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಓಂ ಶಾಂತಿ, ಶಾಂತಿ, ಶಾಂತಿ.